ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
ಹೀಗಾಗಿ ಹೋರಾಟಕ್ಕೆ ಬಂದಿಲ್ಲ ಅನ್ನುವಂಥ ಕಾರಣ ಮೇಲೆ ಅವ್ರಿಗೆ ಬೈಯುವಂಥ ಅವಶ್ಯಕತೆ ಇಲ್ಲ. ಅವರಿಗೆ ಬೆದರಿಕೆ ಹಾಕಿ ನೀವು ಹೋರಾಟಕ್ಕೆ ಬರ್ರಿ ಅಂತ ಹೇಳಿ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾ ಹೇಳ್ತೀನಿ. ಆ ಮಹಾಕುಂಭ ಪುಣ್ಯಸ್ಥಾನ ಅದಕ್ಕೆ ವ್ಯಂಗ್ಯವಾಗಿ ಮಾತಾಡಿದಂಥ ವ್ಯಕ್ತಿ, ಅವರ ನೇತೃತ್ವ ಇರುವಂಥ Congress ಪಾರ್ಟಿಯ ಉಪಮುಖ್ಯಮಂತ್ರಿ, ಅದು ಇವತ್ತಿನ ವ್ಯವಸ್ಥೆಯಲ್ಲಿ Congress ನಲ್ಲಿ ಒಂದು ಸ್ವಲ್ಪ ಮುಜುಗರ ಆಗೇ ಆಗ್ತದೆ ಡೆಫಿನೆಟ್ಲಿ.
ನಟ್ಟು ಬೋಲ್ಟು ಸರಿ ಮಾಡ್ತೇನೆ ಅಂತ ಹೇಳಿ ಧಮಕಿ ಕೊಡೋದು ಸರಿಯಲ್ಲ, ಹೀಗಂತ Jagadeesh Shetter ಅವರು ಹೇಳಿದ್ದಾರೆ. ಇನ್ನು ಸಿನಿಮಾ ಕಲಾವಿದರ ನಟ್ಟು ಬೋಲ್ಟು ಸರಿ ಮಾಡ್ತೇನೆ ಅನ್ನುವಂತಹ ಡಿಕೆಶಿ ಹೇಳಿಕೆಗೆ ಟಾಂಟ್ ಕೊಟ್ಟಿರುವಂತಹ ಶೆಟ್ಟರ್ ಅವರು, ಪಾದಯಾತ್ರೆಯ ವೇಳೆ ಕಲಾವಿದರು ಬೆಂಬಲಿಸಲಿಲ್ಲ ಅನ್ನೋದನ್ನ ಒಪ್ಪೋಣ, ಹೋರಾಟಕ್ಕೆ ಬರಬೇಕು ಬೇಡವೋ ಅನ್ನೋದು ಅವರಿಗೆ ಬಿಟ್ಟಂತಹ ವಿಚಾರ, ನಾವು ಅದನ್ನು ಹೇಳುವಂತಹ ಅವಶ್ಯಕತೆ ಇಲ್ಲ. ಗೋಕಾಕ್ ವರದಿ ಜಾರಿ ಹೋರಾಟದ ಸಂದರ್ಭದಲ್ಲಿ ರಾಜ್ಕುಮಾರ್ ಸ್ವಯಂ ಪ್ರೇರಿತರಾಗಿ ಧುಮುಕಿದ್ರು, ಅವರೇ ಹೋರಾಟದ ನೇತೃತ್ವವನ್ನು ತೆಗೆದುಕೊಂಡಿದ್ರು. ಕನ್ನಡ ಚಲನಚಿತ್ರರಂಗದ ಕಲಾವಿದರು ಇದರ ಬಗ್ಗೆ ವಿಚಾರವನ್ನ ಮಾಡಬೇಕು. ಅವರು ಹೋರಾಟಕ್ಕೆ ಬರದೇ ಇದ್ದಲ್ಲಿ ಜನರೇ ತೀರ್ಮಾನಿಸ್ತಾರೆ. ಕನ್ನಡ ಚಲನಚಿತ್ರ ಕಲಾವಿದರ ಬಗ್ಗೆ ಕನ್ನಡಿಗರ ತೀರ್ಮಾನವನ್ನ ಕೈಗೊಳ್ತಾರೆ. ಹೋರಾಟಕ್ಕೆ ಬನ್ನಿ ಅಂತ ಬೆದರಿಕೆ ಹಾಕೋದು ಸರಿಯಲ್ಲ. ಈ ರೀತಿ ಹೇಳಿರೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ಬಿಟ್ಟು Jagadeesh Shetter ಅವರು ಹೇಳಿದ್ದಾರೆ.
ನೋಡಿ, ಒಂದು ಚಲನಚಿತ್ರರಂಗ ತನ್ನದೇ ಆದಂಥ ಒಂದು ಇದರಲ್ಲಿ ವ್ಯವಸ್ಥೆ ರೀತಿಯಲ್ಲಿ ಅದು ಹೊಂಟಿರ್ತದೆ. ನೀವು ಅವರು ಹೋರಾಟಕ್ಕೆ ಬರಬೇಕು ಬಿಡಬೇಕು ಅನ್ನೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಹೀಗಾಗಿ ಹೋರಾಟಕ್ಕೆ ಬಂದಿಲ್ಲ ಅನ್ನುವಂಥ ಕಾರಣ ಮೇಲೆ ಅವ್ರಿಗೆ ಬೈಯುವಂಥ ಅವಶ್ಯಕತೆ ಇಲ್ಲ. ಕನ್ನಡ ಜಾಗೃತಿ ಇದ್ರ ಸಲುವಾಗಿ ಹೋರಾಟದಲ್ಲಿ ಇನ್ವಾಲ್ವ್ ಆಗಬೇಕು. ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ವರದಿ ಜಾರಿ ಆಗ್ಬೇಕಂತ ಹೇಳಿ ಅವರೇ ಲೀಡ್ ತೊಗೊಂಡ್ರು, ಲಕ್ಷಾಂತರ ಜನ ಸೇರಿದ್ರು. ಅದು ಅದರ ಬಗ್ಗೆ ಕನ್ನಡ ಚಲನಚಿತ್ರರಂಗದ ಕಲಾವಿದರು ಅಥವಾ ಉಳಿದ ಏನೇ ಸಿಸ್ಟಮ್ ಇದೆ, ಟೀಮ್ ಇದೆ, ಅವರು ಅದನ್ನು ವಿಚಾರ ಮಾಡಬೇಕು. ಮತ್ತು ಕನ್ನಡ ಪರವಾದಂಥ ಹೋರಾಟ ಇದ್ದಾಗ ಅವರು ಇನ್ವಾಲ್ವ್ ಆಗೋದು ಚಲೋ ಅನ್ನೋದು ನನ್ನ ಅಭಿಪ್ರಾಯ. ಆದರೆ ನೀವು ಅವ್ರಿಗೆ ದಮ್ ಕೊಟ್ಟು ನಿಮ್ಮ ನಟ್ಟು ಬೋಲ್ಟು ಸರಿ ಮಾಡ್ತೀನಿ ಅಂತ ಹೇಳಿ ದಮ್ ಕೊಟ್ಟು ಅವರು ಹೋರಾಟಕ್ಕೆ ಇನ್ವಾಲ್ವ್ ಮಾಡೋದು ಅವಶ್ಯಕತೆ ಇಲ್ಲ. ಇದು ಅವ್ರು ಬಿಟ್ಟಂತ ಬಿಟ್ಟಿಲ್ಲ ಅಂದ್ರೆ ಅದನ್ನು ಜನ ತೀರ್ಮಾನ ತೆಗೆದುಕೊಳ್ತಾರೆ. ಕನ್ನಡ ಚಲನಚಿತ್ರ ರಂಗದ ಬಗ್ಗೆ ಕನ್ನಡದ ಜನತೆ ತೀರ್ಮಾನ ತೆಗೆದುಕೊಳ್ತಾರೆ. ಆದರೆ ಅವರಿಗೆ ಬೆದರಿಕೆ ಹಾಕಿ ನೀವು ಹೋರಾಟಕ್ಕೆ ಬರ್ರಿ ಅಂತ ಹೇಳಿ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾ ಹೇಳ್ತೀನಿ.
Congress ಪಕ್ಷದಲ್ಲಿ ಒಳಜಗಳ ನಡೀತಾ ಇದೆ. ಮುಖ್ಯಮಂತ್ರಿ ಆಯ್ಕೆ ಸಮಯದಲ್ಲಿ ಪವರ್ ಶೇರಿಂಗ್ ಮಾತುಕತೆ ಆಗಿತ್ತು, ಹೀಗಾಗಿ ಸಿಎಂ ಸ್ಥಾನ ಹಂಚಿಕೆ ತಡ ಆಯಿತು. ಹೈಕಮಾಂಡ್ ನೇತೃತ್ವದಲ್ಲಿ DK Shivakumar ಹಾಗೂ Siddaramaiah ನಡುವೆ ಒಪ್ಪಂದ ಆಗಿದೆ. ಅದರ ಬಗ್ಗೆ ಬಹಿರಂಗವಾಗಿ ಹೇಳಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ, ಅದರಿಂದ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು Siddaramaiah ಅಧಿಕಾರ ಬಿಟ್ಟು ಹಿಡಿಲಿಕ್ಕೆ ತಯಾರಿಲ್ಲ, ಆದ್ರೆ DK Shivakumar ಒಪ್ಪಂದದಂತೆ ಅಧಿಕಾರವನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾಗ ಅವರಿಬ್ಬರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿದೆ. Siddaramaiah ಡಿಕೆಶಿ ಇಬ್ರು ನೇರವಾಗಿ ಮಾತನಾಡಲಿಕ್ಕೆ ತಯಾರಿಲ್ಲ. ಇನ್ನು ಹೈಕಮಾಂಡ್ಗೆ ಬಿಟ್ಟ ವಿಚಾರ ಅಂತ Siddaramaiah ಹೇಳ್ತಾರೆ. ಇನ್ನು ಕರ್ನಾಟಕದ Congress ನಲ್ಲಿ ಯಾರು ಏಕನಾಥ್ ಶಿಂದೆ, ಅಜಿತ್ ಪವಾರ್ ಆಗ್ತಾರೆ ಅನ್ನುವಂಥದ್ದು DK Shivakumar ಅವರು ಹೇಳಬೇಕು ಅಂತ ಹೇಳಿದ್ದಾರೆ. ಇದು ನನ್ನ ರಾಜಕೀಯ ಅನುಭವ ಪ್ರಕಾರ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ನಿರ್ಧಾರ ಕೈಗೊಳ್ಳೋದು ಬಿಡೋದು ಡಿಕೆ ಶಿವಕುಮಾರ್ಗೆ ಬಿಟ್ಟಂತಹ ವಿಚಾರ. ಇನ್ನು ಡಿಕೆಶಿ BJP ಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ರಾಜಣ್ಣ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡೋದಾದ್ರೆ ರಾಜೀನಾಮೆ ಕೊಡೋದಾಗಿ ಹೇಳಿದ್ದಾರೆ.
ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡೋರು ಯಾರು? ಪರಮೇಶ್ವರ್ ರಾಜೀನಾಮೆ ಗಂಭೀರವಾಗಿ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ಈ ಕಡೆ Siddaramaiah ಅಧಿಕಾರ ಬಿಟ್ಟು ಇಳಿಲಿಕ್ಕೆ ತಯಾರಿಲ್ಲ ಮತ್ತು DK Shivakumar agreement ಪ್ರಕಾರ ನಮ್ಗೆ ಅಧಿಕಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು KPC ಅಧ್ಯಕ್ಷರಿದ್ದರು, ಅವರ ಇಬ್ಬರು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದರು ಪಾರ್ಟಿ. ಆ ಹಿನ್ನೆಲೆಯಲ್ಲಿ ಬಹುಶಃ ಭಾಳಷ್ಟು ವಿಚಾರಗಳು ಚರ್ಚೆಗೆ ಬರ್ತಾ ಇದ್ದಾವೆ ಮತ್ತು ಇನ್ಫೈಟಿಂಗ್ ನಡೀತಾ ಇದೆ. ಒಂದೇನಾಗಿದೆ, ಮುಖ್ಯಮಂತ್ರಿ Siddaramaiah ಅವರಾಗಲಿ DK Shivakumar ಆಗಲಿ ನೇರವಾಗಿ ಅವ್ರು ಮಾತಾಡಲಿಕ್ಕೆ ತಯಾರಿಲ್ಲ ಇದ್ರ ಬಗ್ಗೆ. ಒಂದ್ಸಲ Siddaramaiah ಅಂದರು, ಈ ಪವರ್ ಹಂಚಿಕೆ ಏನಾದಾಗಿದ್ರೆ ನೋಡ್ರಿ ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಹೈಕಮಾಂಡ್ ಯಾವ ರೀತಿ ಹೇಳ್ತದೋ ಅದ್ರ ಪ್ರಕಾರ ನಡ್ಕೊಂತೀನಿ ಅನ್ನುವಂಥ ಮಾತು ಹೇಳಿದಾಗ ಅದರ ಅರ್ಥ ಸಮಥಿಂಗ್ is happened, ಅವರಿಬ್ಬರು ನಡುವೆ ಏನೋ ಆಗಿದೆ. ಆಮೇಲೆ DK Shivakumar ಅಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಮಾಡ್ತಾರೆ, ನೇರವಾಗಿ ನನ್ನ ಪವರ್ ಹಂಚಿಕೆ ಆಗಿದೆ ಅದ್ರ ಪ್ರಕಾರ ಅಧಿಕಾರಕ್ಕೆ ಕೊಡಿ ಅಂತ ಕೇಳಲಿಕ್ಕೆ ಅವರಿಗೆ ನೇರವಾಗಿ ಓಪನ್ ಆಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ ಮತ್ತು ಪ್ರಾಕ್ಸಿ ವಾರ್ ಅಂತ ಇದಕ್ಕೆ ಪ್ರಾಕ್ಸಿ ವಾರ್ ನೇರವಾಗಿ ಅವರು ಮಾತಾಡೋದಿಲ್ಲ, ಅವ್ರ ಪರವಾಗಿ ಬೇರೆಯವರು ಮಾತಾಡಲಿಕ್ಕೆ ಚಾಲೂ ಮಾಡಿದ್ದಾರೆ. ಈಗ Siddaramaiah ಪರವಾಗಿ HC ಮಹದೇವಪ್ಪನವರು ಮತ್ತು ರಾಜಣ್ಣವರು, ಸತೀಶ್ ಜಾರಕಿಹೊಳಿಯವರು, ಹೀಗೆ ಪಟ್ಟಿ MB ಪಾಟೀಲರು, ಇನ್ನೂ ಪಟ್ಟಿ ಹಾಗೆ ಬೆಳ್ಕೊಂತ ಹೋಗ್ತದೆ. ಅವರೆಲ್ಲ ಮಾತಾಡಲಿಕ್ಕೆ ಚಾಲೂ ಮಾಡಿದ್ದಾರೆ. Siddaramaiah 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥದ್ದು ಒಂದು ಕಡೆ ಹೇಳ್ತಾರೆ, ಏನಿದ್ರು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಅಂತ ಹೇಳ್ತಾರೆ. ಮತ್ತು ಮತ್ತೊಂದು ಕಡೆ DK Shivakumar ಅವರು ಬಾಯಿ ಬಿಡಲಿ ಅಂತ ಹೇಳಿ ಒಂದು ಪ್ರಚೋದನೆ ಸ್ಟಾರ್ಟ್ ಆಗಿದೆ. ರಾಜಣ್ಣವ್ರು ಮಾತಾಡೋ ಸ್ಟೈಲ್ ನೋಡಿಬಿಟ್ರೆ ಪ್ರಚೋದನೆ ಒಂದು ರೀತಿ KPC ಒಬ್ಬರು ಅಧ್ಯಕ್ಷ ಅಂತಂದರೆ ಅದೊಂದು ಪ್ರಾಮಿನೆಂಟ್ ಹುದ್ದೆ, ಆ ಹುದ್ದೆ ಇದ್ದಂಥವ್ರ ಬಗ್ಗೆನೇ ಭಾಳ ಒಂದು ಕೆಟ್ಟದಾಗಿ ಮಾತಾಡುವಂಥದ್ದು ಸ್ಟಾರ್ಟ್ ಮಾಡಿದ್ದಾರೆ ರಾಜಣ್ಣವರು. ಹೀಗಾಗಿ ಏನಾಗಿದೆ ಅಂದರೆ ಈ ಬೇರೆಯವ್ರ ಮುಖಾಂತರ ಅವ್ರಿಗೆ ಇನ್ಸ್ಟಿಗೇಷನ್, ಪ್ರಚೋದನೆ ಮಾಡುವಂಥದ್ದು, ಪ್ರಚೋದನೆ ಈಲ್ಡಾಗಲ್ದೇ ರೀತಿಯಲ್ಲಿ DK Shivakumar ವರ್ತನೆ ಮಾಡ್ತಾ ಇದ್ದಾರೆ. ರಾಜಣ್ಣವರು ಹೇಳಿಕೆ ಹಿಂಗೆ ಕೊಟ್ಟಿದ್ದಾರೆ ಅಂದರೆ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡೋದಿಲ್ಲ, ನಾನು ಅದ್ರ ಬಗ್ಗೆ ಏನು ಹೇಳುವುದಿಲ್ಲ ಅಂತ ಈ ರೀತಿ ಮಾತಾಡೋದು ನೋಡಿದಾಗ ಪ್ರಾಕ್ಸಿ ವಾರ್ ಸ್ಟಾರ್ಟ್ ಆಗಿದೆ ಮತ್ತು ಪ್ರಚೋದನೆಗೊಂಡು ಅವರೇನೋ ಮಾತಾಡಲಿ ಅಂತ ಹೇಳಿ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ಮುಖ್ಯಮಂತ್ರಿ Siddaramaiah ಅವರು ಪಾರ್ಟಿ ಕಮಿಟ್ಮೆಂಟ್ ಇದ್ರೆ ಆ ರಾಜಣ್ಣವ್ರು ಕರೆದು ಹೇಳ್ಬೋದಾಗಿತ್ತಲ್ಲ, ನೀವು ಹಿಂಗೆ ಯಾಕೆ ಮಾತಾಡ್ತೀರಿ, ಒಬ್ಬ ರಾಜ್ಯದ Congress ಅಧ್ಯಕ್ಷರ ಬಗ್ಗೆ ಯಾಕೆ ಹಿಂಗೆ ಮಾತಾಡ್ತಿದ್ರಿ, ಇದು ಮಾತಾಡೋದು ಸರಿಯಲ್ಲ ಅಂತ ಒಂದ್ಸಲ ಹೇಳ್ಬೋದಾಗಿತ್ತಲ್ಲ. ಹೇಳಿಲ್ಲ ಅಂದರೆ it is a 100% proxy war. Siddaramaiah ಇವರೆಲ್ಲ ಮಾತಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಅದಕ್ಕಾಗಿ DK Shivakumar ಯಾವ ಸಂದರ್ಭದಲ್ಲಿ ಯಾವ ನಿರ್ಧಾರ ಕೈಕೊಂತಾರೆ ಅದು ಯಾರಿಗೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಯಾವುದೇ ಒಂದು ಸಂದರ್ಭದಲ್ಲಿ ಇದು ಸ್ಫೋಟ ಆಗ್ತದೆ, 100% ಸ್ಫೋಟ ಆಗ್ತದೆ.
ಅಂದ್ರೆ BJP ಬರ್ತಾರಂತ ಸರ್?
ಅಲ್ಲ, ನಾನು ಹೇಳೋದು BJP ಬರ್ತಾರೋ ಬಿಡ್ತಾರೋ ಅಂತ ನಮ್ಮನೆ ಒಂದು ಸಲ ಕೇಳಿದೆ, ಇಲ್ಲಿ ಕರ್ನಾಟಕದಲ್ಲಿ ಯಾರು ಏಕನಾಥ್ ಶಿಂದೆ ಆಗ್ತಾರೆ Congress ನಲ್ಲಿ, ಯಾರು ಅಜಿತ್ ಪವಾರ್ ಆಗ್ತಾರೆ, ಅದು DK Shivakumar ಹೇಳಬೇಕು ಅಂತ ನಾನು ಹೇಳಿದ ಕ್ವಶನ್ ಇದು, ಅವ್ರು ಉತ್ತರ ಕೊಡಬೇಕು.
ಅವರು ಉತ್ತರ ಕೊಡಬೇಕು. ಹೀಗಾಗಿ ನಂದು ಒಂದು ಅನುಭವ, ರಾಜಕೀಯ ಅನುಭವದ ಮೇಲೆ ಹೇಳೋದಾದರೆ, ಇಷ್ಟೆಲ್ಲ ಆದಮೇಲೂ ಒಂದು ಯಾವುದೋ ಒಬ್ಬರು ಸ್ವಾಭಿಮಾನ ಧಕ್ಕೆ ಆದಾಗ ಮತ್ತೊಂದಾದಾಗ ಕೆಲವೊಂದು ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಆ ನಿರ್ಧಾರ ಕೈಗೊಳ್ಳೋದು ಬಿಡೋದು DK Shivakumar ಬಿಟ್ಟಂಥ ವಿಚಾರ. ಅದು ಯಾವಾಗ ಏನು ಅನ್ನುವುದು ಇನ್ನು DK Shivakumar ಹೇಳಬೇಕು. ಹಿಂದೂ ಎಲ್ಲ ಕಡೆನೂ ಹೋಗಿದ್ದಾರೆ. ಇದಕ್ಕಿಂತ ಈಗ ಇದು ಚರ್ಚೆಗೆ ಬರ್ತಾ ಇದೆ. ಹಿಂದೆ ಬಹುಶಃ ನಾನು ಯಂತ್ರ ಯಾಗ ಏನೂ ಮಾಡಿಲ್ಲ, ನಾನು RSS BJP ಬಂದಂತ, ಆದರೆ ನಮ್ಗಿಂತ ಹೆಚ್ಚು ಯಂತ್ರ ಯಾಗ ಎಲ್ಲನೂ ಮಾಡಿದಂಥ DK Shivakumar ನನ್ನ ಪ್ರಕಾರ. ಹೀಗಾಗಿ ಅದು ಮೊದಲಿಂದ ಇದೆ. ಈಗ ಅವರು ಅಲ್ಲಿ ಕುಂಭಮೇಳಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದು ಯಾಕೆ ಇದಕ್ಕೆ ಮಹತ್ವ ಅಂತಂದರೆ, ಈ ಕಡೆ Congress ಇನ ನ್ಯಾಷನಲ್ ಪ್ರೆಸಿಡೆಂಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಮಹಾಕುಂಭ ಪುಣ್ಯಸ್ಥಾನ ಅದಕ್ಕೆ ವ್ಯಂಗ್ಯವಾಗಿ ಮಾತಾಡಿದಂಥ ವ್ಯಕ್ತಿ, ಅವರ ನೇತೃತ್ವ ಇರುವಂಥ Congress ಪಾರ್ಟಿಯ ಉಪಮುಖ್ಯಮಂತ್ರಿ ಇವತ್ತು ಮಹಾಕುಂಭಕ್ಕೆ ಬಂದು ಪುಣ್ಯಸ್ಥಾನಕ್ಕೆ ಇನ್ವಾಲ್ವ್ ಆಗೋದು ಏನದಲ್ಲ, ಅದು ಇವತ್ತಿನ ವ್ಯವಸ್ಥೆಯಲ್ಲಿ Congress ನಲ್ಲಿ ಒಂದು ಸ್ವಲ್ಪ ಮುಜುಗರ ಆಗೇ ಆಗ್ತದೆ ಡೆಫಿನೆಟ್ಲಿ. ಅದಕ್ಕೆ ಅವರು Congress ಖರ್ಗೆ ಅವರು ಉತ್ತರ ಕೊಡಬೇಕು, DK Shivakumar ಉತ್ತರ ಕೊಡಬೇಕು. ಯಾವ ರೀತಿ ಶಶಿ ತರೂರ್ ಅಲ್ಲಿ ಅವರು ಹೇಳ್ತಾರೆ, ಅಲ್ಲಿದ್ದಂಥ ಇವತ್ತು ಮೋದಿಯವರ ಸರ್ಕಾರವನ್ನು ಮೋದಿ ಅವರು ಅಲ್ಲಿ ಫಾರಿನ್ಗೆ ಹೋಗಿ ಬಂದಿದ್ದು, ಅಮೆರಿಕ ಹೋಗಿ ಬಂದಿದ್ದನ್ನು ಅಪ್ರಿಷಿಯೇಟ್ ಮಾಡಿ ಟ್ರಂಪ್ ಕೂಡ ಮಾತುಕತೆ ಏನು ಮಾಡಿದ್ರು ಒಂದು ಅಪ್ರಿಷಿಯೇಟ್ ಮಾಡಿದ್ದಾರೆ. ಕೇರಳದಲ್ಲಿ ಅಲ್ಲಿಯ ಸರ್ಕಾರ ಏನು ಕೆಲವೊಂದು ಕ್ರಮಗಳನ್ನು ಕೈಗೊಂಡಿದೆ, ಮತ್ತೊಂದು ಬೇರೆ ಡೆವಲಪ್ಮೆಂಟು ಅದನ್ನ ಅಪ್ರಿಷಿಯೇಟ್ ಮಾಡಿದ್ದಾರೆ. ಹೀಗಾಗಿ ಈ ಹಿನ್ನೆಲೆ ಇಟ್ಕೊಂಡು ಒಬ್ಬರ ಬಗ್ಗೆ ಇಲ್ಲ ಪಕ್ಷನೇ ಇಷ್ಟ ಇಲ್ಲ ಮತ್ತೊಂದು ಅನ್ನುವಂಥದ್ದು ನಾನು ಒಪ್ಪುವುದಿಲ್ಲ. ಅದಕ್ಕಾಗಿ ಇದರಿಂದ ಏನಾಗ್ತದೆ, ಪಕ್ಷಕ್ಕೆ ಹೊಡೆದು ಅವ್ರ ಪಕ್ಷಕ್ಕೆ ಹೊಡೆದು ಬರ್ತದೆ, ಇನ್ನು ಅವ್ರು ಬಿಟ್ಟಿದ್ದು. ಹಾಗಾದ್ರೆ ಇದು ತಾತ್ವಿಕವಾಗಿ ವಿರೋಧವಿರುವಂಥ ವಿಚಾರಗಳಿಗೆ ಸಂಬಂಧಪಟ್ಟಿದೆ. DK Shivakumar ಅವರು ಅದರ ವ್ಯತಿರಿಕ್ತವಾಗಿ ನಡ್ಕೊಂಡಾರ ಅಂತ Congress ನಲ್ಲಿ ಅನಿಸಿದ್ರೆ, ಯಾಕಂದ್ರೆ ಈಗಾಗಲೇ ಅಲ್ಲಿ ಪ್ರಧಾನ ಕಾರ್ಯದರ್ಶಿ ಮೋಹನ್ ಅನ್ನೋರು ಈಗಾಗಲೇ ಫ್ಯಾಕ್ಸ್ನಾಗ ಹೇಳ್ಬಿಟ್ಟಿದ್ದಾರೆ, ವಾಟ್ಸಪ್ನಲ್ಲಿ ಹೇಳ್ಬಿಟ್ಟಿದ್ದಾರೆ, ಇದರಲ್ಲಿ ಕಳಿಸಿದ್ದಾರೆ. ಕಳಿಸಿದಾಗ ಅವರು ಒಂದು ಪ್ರಕಟ ಆಗಿ ಸಾರ್ವಜನಿಕ ಪ್ರಕಟ ಆದಾಗ, ಹಾಗಾದ್ರೆ ನಾವೊಂದು ಕೇಳ್ತೀನಿ, DK Shivakumar ಅವರು Congress ಪಕ್ಷದ ಮೂಲ ತತ್ವಕ್ಕೆ ವಿರೋಧವಾಗಿ ನಡ್ಕೊಂಡಾದ್ರೆ ನೀವು ಅವ್ರ ಉಪಮುಖ್ಯಮಂತ್ರಿ ಹೆಂಗೆ ಮುಂದುವರಿಸ್ತೀರಿ? ಪಕ್ಷದ ಸದಸ್ಯನ ಹೆಂಗೆ ಮುಂದುವರಿಸ್ತೀರಿ?
KPCC ಅಧ್ಯಕ್ಷರು.
KPC ಅಧ್ಯಕ್ಷರಿದಾರ, ಹೆಂಗೆ ಮುಂದುವರಿಸ್ತೀರಿ? ಅದಕ್ಕೆ ನಿಮ್ಗೆ ಆ ರೀತಿ ಅನಿಸಿದ್ರೆ immediately action, you have to take the action ಹಾಗೆ DK Shivakumar. ಯಾಕೆ ತೊಗೊತಾ ಇಲ್ಲ? ತೊಗೊಂಡ್ರೆ ಹಂಗಾರೆ ಅವಾಗ ನಿಮ್ಮದು Congress ಪಕ್ಷದ ತತ್ವ ಮತ್ತೊಂದು ಕಮಿಟ್ಮೆಂಟು ಎಲ್ಲ ಅರ್ಥ ಆಗ್ಲಿಕ್ಕೆ ಸಾಧ್ಯತೆ.